ಗೃಹಜ್ಯೋತಿ ಯೋಜನೆ ಜಟಾಪಟಿ. ಗ್ರಾಮಾಂತರ ಪ್ರದೇಶದಲ್ಲಿ 30ರಿಂದ 40 ಯೂನಿಟ್ಗಳು ಉಪಯೋಗಿಸಬಹುದು. 200 ಯೂನಿಟ್ಗೂ ಅಧಿಕವಾಗಿ ಉಪಯೋಗಿಸಿದ್ದೇವೆ ಎಂದು ಮನೆಯ ವಿದ್ಯುತ್ ಸರಬರಾಜನ್ನ ಡಿಶ್ ಮಾಡಲು ಬಂದ ಜೆಸ್ಕಾಂ ಅಧಿಕಾರಿಗಳಿಗೆ ಗ್ರಾಮಸ್ಥರಿಂದ ತರಾಟೆ. ಟಿ ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದಲ್ಲಿ ಜೆಸ್ಕಾಂ ಅಧಿಕಾರಿಗಳು ಮನೆಯ ಮಾಲೀಕರು ವಿದ್ಯುತ್ ಬಿಲ್ ಕಟ್ಟಿಲ್ಲವೆಂದು ಡಿಶ್ ಮಾಡಲು ಬಂದಾಗ ಮಾಲೀಕರು ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಮನೆಯಲ್ಲಿ ವಯಸ್ಸಾದ ವೃದ್ಧರು, ಮಕ್ಕಳು ಇರುವಾಗ ಏಕಾಏಕಿ ನೀವು ಬಂದು ಡಿಶ್ ಮಾಡುತ್ತಿರುವ ಉದ್ದೇಶವಾದರೂ ಏನು? 200 ಯೂನಿಟ್ ಹೇಗೆ ಉಪಯೋಗವಾಗಿದೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ ಎಂದು ಮನೆಯ ಮಾಲೀಕರು ಪ್ರಶ್ನಿಸಿದರು. ನಾವು ನಮ್ಮ ಕೆಲಸ ಮಾಡಲು ಬಂದಿದ್ದೇವೆ, ನೀವು ಹಣ ಕಟ್ಟಿದರೆ ಡಿಶ್ ಮಾಡುವುದಿಲ್ಲ, ಇಲ್ಲದಿದ್ದರೆ ಡಿಶ್ ಮಾಡುವುದು ಅನಿವಾರ್ಯವೆಂದು ಅಧಿಕಾರಿಗಳು ಸಹ ವಾದಕ್ಕಿಳಿದಿದ್ದಾರೆ. ಒಟ್ಟಾರೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಜ್ಯೋತಿ ಯೋಜನೆ ಸಾರ್ವಜನಿಕರಿಗೆ ಸಂಕಷ್ಟವನ್ನ ಈಡು ಮಾಡಿದ್ದು ಸುಳ್ಳಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. TS Shashikant, NKS TV4 news, Mysuru.
ಕಟ್ಕೊಂಡ್ಬಂದವನು ಸ್ವಲ್ಪ ಎಲ್ಲಾ ಕಡೆನೂ ಕಟ್ಕೊಂಡ್ಬಂದು ನಮ್ಮನ್ ಕೇಳಿ ನಾವು ಕಟ್ಕೊಡ್ತೀವಿ.
ಇದು ಮಾಡ್ತಾರೆ ಜನಗಳಿಗೆ ಏನ್ ತೊಂದ್ರೆ ಕೊಡ್ರಿ ಮೇಡಮ್? ಮೇಡಮ್, ಮೇಡಮ್, ಎಲ್ಲ ಒಂದೇ ಮೇಡಮ್.
ನಮ್ದೇನ ಮೇಡಮ್ ಮನೆ?
ಇಲ್ಲಿ ಯಾರಂತೂ
ಬೇರೆಯವ್ರ ಮನೆಗೆ ಹೋಗಲ್ಲ ನಾವು. ಯಾಕೆ ಹೋಗೋಣ ಬೇರೆಯವ್ರ ಮನೆಗೆ?
ನೀವು ಹಾಗನ್ಬಾರ್ದು ಮೇಡಮ್, ನೀವು ಹಾಗನ್ಬಾರ್ದು,
ಎಲ್ಲಾರ್ದು ಮೇಡಮ್, ಎಲ್ಲಾರ್ದು ನಿಮ್ಮನೆ ಅವ್ರ ಮನೆ ಅಂತ ಅನ್ಬಾರ್ದು ಮೇಡಮ್. ನಾವು ಕೇಳ್ತಿರೋದು ಕಾನೂನು ಮೇಡಮ್.
ನೀವು ಹಾಗನ್ಬಾರ್ದು.
ನಾವು ರೂಲ್ಸ್ ನಾವು ಮಾಡ್ತಿರೋದು ಮೇಡಮ್ ಕಾನೂನು.
ನಮ್ಮನೆಗೆ ನೀವು ಬಂದಿರೋದು.
ಇಲ್ಲಿ ಕಾನೂನು ಕೇಳ್ತಿರೋದು ಮೇಡಮ್. 200 ಯೂನಿಟ್ ಫ್ರೀ ಅಂದ್ರು. 200 ಯೂನಿಟ್ ನಾವು ಓಡಿಸ್ತಾನೆ ಯಾರು 30ರಿಂದ 40 ಯೂನಿಟ್ ಓಡ್ಬೋದು ಮೇಡಮ್. ನಮ್ದು ಓಡೋದು 30ರಿಂದ 40 ಯೂನಿಟ್ ಓಡ್ಬೋದು ನಮ್ಮ ಬೀದಿಲಿ ಎಲ್ಲರ ಮನೆಗೂ.
ನೀವು ಇಲ್ಲಿ
ಅದಕ್ಕಿಂತ ಯಾರು ತಾವು ಜಾಸ್ತಿ ಓಡ್ತಾ ಇಲ್ಲ. ದಯವಿಟ್ಟು ಅಂತ ಅವರು 200 ಯೂನಿಟ್ ಓಡಾರಲ್ವಾ, ಅದಕ್ಕೆ ನೀವು ಏನ್ ಕೊಡ್ಬೇಕು ಅಂತ ಮಾಡಿ. ನೀವು ಈ ತರ ದುಡ್ಡುಗಳು ನೀವು ಆ ಫೈನ್ ಈ ಫೈನ್ ಅಂತ ಹಾಕ ಹೋದ್ರೆ ನಾವ್ ಎಲ್ಲಿ ಹೋಗೋ ಹೇಳಿ? ಈಗ ನೀವು ಡಿಶ್ ಮಾಡಿದ್ದೀರಿ, ನಮ್ಮ ಮನೇಲಿ 105 ವರ್ಷ ಯಾರು ಕೇಳಕ್ಕೆ ಹೇಳಿ ಮೇಡಮ್.
ಹೊಸ ಮೀಟರ್ ಹಾಕಿದ್ಮೇಲೆ ಪೆನಾಲ್ಟಿ ಬರ್ತಾ ಇರೋದು. 1 ಕಿಲೋ ವ್ಯಾಟ್ಗಿಂತ ಜಾಸ್ತಿ ಬರ್ತಾ ಇದೆ ಅಂದ್ಬಿಟ್ಟು ಪೆನಾಲ್ಟಿ ಬರ್ತಾ ಇದೆ ಇವಾಗ.
ನಿಮ್ ಕೇಳಿದ್ರೆ ನಾವ್ ಯಾರನ್ನ ಕೇಳೋ, ಬೇರೆಯವ್ರು ಕೇಳಕ್ಕಂತ ನಾವು
ಏನ್ ಈ ಮನೆಗೆ ಬೇರೆ ಇನ್ಪುಟ್, ಬೇರೆ ಮನೆಗೆ ಇನ್ಪುಟ್ ಬೇರೆ ಇನ್ಪುಟ್ ಬರುತ್ತೆ ಕರೆಂಟು.
ಕಳಿಸ್ಕೊಡಿ ಮೇಡಮ್ ಅವ್ರ. ನಾವ್ ಯಾರನ್ನ ಕೇಳ್ಬೇಕು ಮೇಡಮ್?
ಮೇಡಮ್, ನಿಮ್ಗೆ ಆಯ್ತು, ನೀವು ಹೇಳ್ದಾಗೆ ನಾವು ಬಿಲ್ ಕಟ್ಟೋಕ್ ರೆಡಿ ಆಗಿದ್ದೀವಿ.
ನಾವು ಈಗ ನಾವ್ ಯಾರು ಕೇಳ್ಬೇಕು ಹೇಳಿ?
ಸರಿಯಾಗಿರೋ ಅಕ್ಯುರಸಿ ಇರೋ ಮೀಟರ್ಗಳು ಹಾಕಲ್ಲ ನೀವುಗಳು.
ಬಾವಿಗಳ ಲೈನ್ ಎಲ್ಲ ಹೋಗ್ಬಿಟ್ಟಿದಾವೆ,
ಅಭಿ ನಾಳಕ್ಕ
ಯಾರು ಕೇಳ್ಬೇಕು
ಎಲ್ಲ ರೆಡಿ ಮಾಡ್ಕೊಡಿ ನಾಳೆ.
ಯಾರ್ದೋ ಬೇರೆ ಬೀದಿ ನೋಟಿಸ್ ಬರ್ತಾ ಬಪ್ಪ ಆಗೋ ಅಲ್ಗ
ಎರಡು ಒಬ್ರೇ ತಾನೆ,
ಮೇಡಮ್?
1200 ರೂಪಾಯಿ ಕಟ್ ಮಾಡಾರ ಸರ್.
ಯಾರ ಹತ್ರ ಹೇಳೋಣ ನಾವು?
ಮೇಡಮ್, ಈಗ ಸಮಸ್ಯೆ ನಮಗೆ ಸರಿ ಮಾಡ್ಕೊಡಿ
ನಾಳೆ ಎಷ್ಟೊತ್ತಿಗೆ ಸರ್ ನೀವು ಫೋನ್ ಮಾಡೋದು?
ಬಾವಿ ಹತ್ರ ಹೇಳಿಲ್ವಾ?
ನಾಳೆ ಯಾವ ಡ್ಯೂಟಿ ಇದೆ ಸರ್?
ಏ ಬಾಬಿ,
ಯಾರ ಹತ್ರ ಕೇಳಿಲ್ಲ? AEE ಇಲ್ಲೇ ಕೂರ್ಸ್ಕೊಂಡ್ ಕೇಳಿಲ್ವಾ?
ನಾಳೆ ರಜೆ
AEE ಹತ್ರ ಪ್ರತಿಯೊಂದು ರೂಲ್ಸ್ ಮಾತಾಡಿದೀವಿ. ಬಂದ್ ಮಾತಾಡ್ತೀವಿ, ಒಂದ್ ವರ್ಷ ಆಯ್ತು ಏನು ಮಾತಾಡಿಲ್ಲ.
ಅದು ಅಧಿಕಾರ ಇಲ್ವಾ ಅಂತ ಅದು.
ಫ್ರೀ ಅಂತ
ಯಾರು AEE ಅಧಿಕಾರಿ ಅಲ್ವಾ ನಿಮ್ಗೆ?
ಬಾರದು.
ಮೇಡಮ್ ಅವರೇ. ಫ್ರೀ ಯೂನಿಟ್ 200 ಯೂನಿಟ್ ಫ್ರೀ ಅಂತ ಸಿದ್ದರಾಮಯ್ಯ
ನೀವು ಮಾತಾಡ್ತಾ ಇರೋದು
ಯಾರು ಕೆಟ್ಟದಾಗ ಮಾತಾಡ್ತಿದಾರೆ?
ಮೇಡಮ್, ಈಗ ಬನ್ನಿ ಮೇಡಮ್, ಸಾಕು ಇಷ್ಟು ಮಿಸ್ ಮಾಡಿ ಅಂತ ಬರ್ಕೊಳ್ಳಿ ಬನ್ನಿ.
ರೂಲ್ಸ್ ಮಾತಾಡ್ತಾರೆ. ನಿಮ್ಗೆ ಏನಾದ್ರು ಬೈದಿದೀವ ಮೇಡಮ್?
ಮೇಡಮ್ ಅವರ, ಮೇಡಮ್ ಅವರ ಕೇಳಿ, ಕೈ ಮುಗಿತೀನಿ, ಕೇಳಿ
ನೀವು ತಾವು ಅಂತ ಅಷ್ಟೊತ್ತಿಂದ ಮಾತಾಡ್ತಾ ಇದೀವಿ.
ನಾನು ಕೈ ಮುಗಿತೀನಿ, ದಯವಿಟ್ಟು ಕರೆಂಟ್ ಬಿಲ್ ಕಟ್ಕೊಡಿ.
ಕೇಳಿ ಕೇಳಿ.
ಕೈ ಮುಗಿದು ಕೇಳ್ಕೊತೀನಿ.
ಇನ್ನು ಆಯ್ತು ಮೇಡಮ್, ಫ್ರೀ ಅದಲ್ಲ ಮೇಡಮ್,
ಹಳೆ ಬ್ಯಾಲೆನ್ಸ್ ಎಲ್ಲ ಈಸ್ಕೊಂಡ್ಬನ್ನಿ, ನಾವು
ನಮ್ಮ ಇಲಾಖೆ ನಮಗೆ ನಮಗ್ ಗೊತ್ತದು.
ಫ್ರೀ ಯಾಕೆ ಮಾಡಿದ್ರೆ?
ಕೈ ಮುಗಿತೀನಿ.
ಫ್ರೀ ಯಾಕೆ ಮಾಡಿದ್ರಿ?
ತಿಂಗಳು ಅಷ್ಟೇನೆ. ಈಗ ಈ ತಿಂಗಳು ಬಿಲ್ ಏನಿದೆ ಅದನ್ನ ಈ ತಿಂಗಳದ ಬಿಲ್ ಕೊಟ್ಮೇಲೆ 15 ದಿವಸ ಇರುತ್ತೆ.
ಹ್ಮ್ ಹ್ಮ್
ಆ ಒಂದು ತಿಂಗಳನ್ನ ಮುಂದಿನ ತಿಂಗಳಿಗೆ ಒಳಗಡೆ ನಾವು ಒಂದು ತಿಂಗಳ ಒಳಗಡೆ ಕಟ್ ಮಾಡ್ತೀವಿ.
ಈಗ ಈ ಏರಿಯಾದಿಂದ ಪ್ರಾರಂಭ ಮಾಡಿದಾರ ಡಿಸ್ ಮಾಡೋದನ್ನ?
ಬಟ್ ಇಲ್ಲ, ಬೇರೆ ಕಡೆ ಈಗ ನೆನ್ನೆ ಎಲ್ಲ ಶ್ರೀರಾಮ ಕಾಲೋನಿ, ಕುರುಬಗೇರಿ ಎಲ್ಲ ಡಿಸ್ಕನೆಕ್ಟ್ ಮಾಡ್ಕೊಂಡು ಬಂದಿವಿ.
ಹ್ಮ್
ಎಲ್ಲ ಮುಗಿಸಿ ಕೊನೆಯಲ್ಲಿ ಈ ಬೀದಿಗೆ ಬಂದಿರೋದು.
ಹ್ಮ್ ಈಗ ಇದ್ರ ವಿಚಾರವಾಗಿ ಏನ್ ಮಾತಾಡ್ತೀರಿ ಮತ್ತೆ?
ಅಲ್ಲ ಮೇಡಮ್, ನಮ್ಗೆ 200 ಯೂನಿಟ್ ಫ್ರೀ ಅಂತ ಕೊಟ್ಟವ್ರ. ಅದರಲ್ಲಿ ಎಷ್ಟು ಯೂನಿಟ್ ಓಡ್ತಾ ಇದಾವೆ ನಮ್ಮ? ನೀವು ಎಷ್ಟು ಯೂನಿಟ್ಗೆ ಬಿಲ್ ಹಾಕ್ತಾರೆ? ಬಿಲ್ ಹಾಕ್ತಾರದು ಎಷ್ಟು ಯೂನಿಟ್ಗೆ ಹಾಕ್ತಾ ಇದ್ದೀರಿ? ನಮಗೆ ಕೊಟ್ಟಿರೋದು ಎಷ್ಟು ಯೂನಿಟ್ ಫ್ರೀ ಕೊಟ್ಟಿದ್ದೀರಿ? 200 ಯೂನಿಟ್ ಒಂದು ಮೇಗ ನಮ್ದು ಕೇವಲ ಅಮ್ಮಮ್ಮ ಅಂದ್ರೆ ಒಂದೊಂದು ಮನೆಗಳಲ್ಲಿ 30ರಿಂದ 40 ಯೂನಿಟ್ ಓಡೋದೇ ಹೆಚ್ಚು. 40ರಿಂದ ಯಾರ ಮನೇಲೂ ಜಾಸ್ತಿ ಓಡಲ್ಲ. ಅದು ಹೆಂಗೆ ಬಿಲ್ಗಳು ಹಾಕೊಂಬಂದ್ರಿ ನೀವು? ಆ ಫೈನು ಈ ಫೈನು ಅಂತ ಎಲ್ಲ ಫೈನ್ಗಳನ್ನ ಹಾಕೊಂಬತ್ತಿದ್ರಲ್ಲ ರೈತರು. ನಮ್ಮ ಮನೇಲಿ ಈಗ 105 ವರ್ಷದವ್ರು ಒಬ್ಬ ಮೂಕಮ್ಮ ಅವರ ನಮ್ಮ ಮನೇಲಿ. ನೀವು ಲೈನ್ ಡಿಸ್ ಮಾಡ್ಬಿಟ್ಟು ಬಂದ್ರಲ್ಲ, ಬಿದ್ರ ಯಾರು ಜವಾಬ್ದಾರ ಆದರು? ಅಲ್ಲ, ನೀವೇನು ಡಿಸ್ ಮಾಡ್ತೀವಿ ಅಂತ ಮುಂಚಿತವಾಗಿ ಏನೋ ನಮ್ಗೆ ಲೋಡಿಸ್ ಕೊಟ್ಟಿದ್ದಾರೆ ಅಲ್ವಾ? ಲೋಡಿಸ್ ಕೊಡೋ ಕಾನೂನೇ ಇಲ್ಲ ಅಂತಿದ್ದಾರಲ್ಲ, ಲೋಡಿಸ್ ಕೊಡೋ ಈ ಥರ ಇಲ್ಲ ಇಲ್ವಾ? ಸುಮ್ಗ ಏಕೆ ಏಕೆ ಬಂದು ಮನೆಗಳನ್ನ ಡಿಸ್ ಮಾಡ್ಕೊ ಹೋದ್ರ ಒಬ್ಬ ಮನೇಲಿ ಗಂಡಸ್ರು ಇರ್ತಾರೆ, ಒಬ್ಬ ಮನೇಲಿ ಗಂಡಸ್ರು ಇರಲ್ಲ, ಒಬ್ಬರ ದುಡ್ಡು ಇರ್ತಾ ಇರಲ್ಲ. ನೀವು ಡಿಸ್ ಮಾಡ್ಕೊ ಹೋದ್ರೆ ಎಲ್ಲಿ ಕಟ್ತಾರೋ? ನಮ್ಗೆ ಫ್ರೀ ಕೊಡಿ ಅಂತ ಕೇಳಿದ್ವಾ? ಕೊಟ್ಟರೆ ಫ್ರೀ ಕೊಟ್ಟ ಮೇಗ ಈ ಕೆಲಸ ಮಾಡ್ತಿದ್ದೀರಲ್ಲ, ಯಾಕೆ ಮಾಡಿದ್ರಿ? ಎಷ್ಟು ಯೂನಿಟ್ ಕೊಟ್ಟಿದ್ದಾರೆ ಫ್ರೀಯಾ?
ಪ್ರತಿ ಮನೆಗೂ ತಿಂಗ್ಳಿಗೆ 400.